ಬೇರಿನ ಮುಖಾಂತರ ಯಾವ ರೀತಿ ನೀರು ಸಾಗಾಣಿಕೆ ಆಗ್ತದ ಅನ್ನೋದ್ರ ಬಗ್ಗೆ ನಾವು ಪ್ರಯೋಗ ಮಾಡ್ತಾ ಇದ್ದೀವಿ. ನಿನ್ನೆ ರಾತ್ರಿ ನಾವು ಏನು ಮಾಡಿದ್ದೀವಿ, ಇದನ್ನ ಬಣ್ಣ ಹಾಕಿ ಈ ಸಸ್ಯವನ್ನ ಇಡೀ ರಾತ್ರಿ ಇಟ್ಟಿದ್ದೀವಿ. ಏನ್ ಮಾಡೋಣ ಅಂತಂತಂದ್ರೆ, ನೀರು ಸಾಕಾಣಿಕೆ ಹೆಂಗೆ ಆಗ್ತದ ಅನ್ನೋದ್ರ ಬಗ್ಗೆ ನಾವು ಪ್ರಯೋಗ ಮಾಡುವಾಗ, ಈಗ ನೀರಿದು ಕೆಂಪಿತ್ತಂತಂದ್ರೆ ಇಲ್ಲಿ ನಾವು ಏನ್ ಮಾಡೋಣ, ಕೊಯ್ಯೋಣ. ಇಲ್ಲಿ ಕೊಯ್ದಿದ್ದು ಆದ್ಮೇಲೆ ಇಲ್ಲಿ ಯಾವ ಕಲರ್ ಬರ್ಬೇಕು? ಈಗ ನೀರಿಂದ ಕೆಂಪು ಕಲರ್ ಬರ್ತದಿಲ್ಲ ಚೆಕ್ ಮಾಡೋಣಲ್ಲ, ಚೆಕ್ ಮಾಡೋಣಲ್ಲ. ಈಗ ನೀರ ಸಾಗಾಣಿಕೆ ಮಾಡುವಂತದ ವಾಹಕ ಅಂಗಾಂಶಕ್ಕ ಏನಂತ ಕರೀತಾರ? ಏನಂತ ಕರೀತಾರ? ಆಹಾರ ಸಾಗಾಣಿಕೆ ಮಾಡ್ತಲ್ಲ ಅಂತ ವಾಹಕ ಅಂಗಾಂಶ ಏನಂತ ಕರೀತಾರ? ಫ್ಲೋಯಂ ಅಂತ ಕರೀತಾರ. ಈಗ ನೋಡೋಣ ಅಂತ, ಈಗ ಝೈಲಮ ಈ ಸಸ್ಯದಲ್ಲಿ ಐತೋ ಇಲ್ಲೋ ಚೆಕ್ ಮಾಡೋಣ. ಚೆಕ್ ಮಾಡೋಣ. ಈ ರೀತಿ ಕಟ್ ಮಾಡಿದ ಆದಮೇಲೆ ಕೆಂಪು ಕಾಣಕತ್ತದ ಇಲ್ಲಿ? ಏನೋ ಸರ್ ಮಾಡು. ಈಗ ಸಸ್ಯವನ್ನು ಅರ್ಧದಿಂದ ಕಟ್ ಮಾಡಿದ್ದೀವಿ. ಈಗ ನಾವು ಇಲ್ಲಿ ತುದಿನಲ್ಲಿ ಕಟ್ ಮಾಡಿ ನೋಡೋಣ. ಅಲ್ಲಿ ತನಕ ಆ ಕೆಂಪು ನೀರ ಸಾಗಾಣಿಕೆ ಆಗ್ಯದೋ ಇಲ್ಲ ಅಂತ ಚೆಕ್ ಮಾಡೋಣ ಅಂತ ನೋಡಿ. ಮತ್ತೆ ಇಲ್ಲಿನೂ ಸಹಿತ ಕೆಂಪು ಬಂದ ನೋಡಿ, ಕೆಂಪು ಕಲರ್ ಬಂದದ, ಬಂದದ ಇಲ್ಲ?
ಬಂದದ್ರಿ, ಬಂದದ್ರಿ, ಬಂದದ್ರಿ.
ಹಾಗಾದ್ರೆ ನಿಮ್ಗೆ ಈಗೇನು ತಿಳಿತಂತಂತಂದ್ರೆ, ಈಗ ಸಸ್ಯ ಏನದಲ್ಲ, ಸಸ್ಯನ ಬೇರಿನ ಮುಖಾಂತರ ಒಂದು ವಾಹಕ ಅಂಗಾಂಶ ಐತಿ. ಅದಕ್ಕೆ ನಾವು ಹೆಸರು ಏನಂತ ಹೇಳ್ತೀವಿ? ಝೈಲಮ್ ಅಂತ ಹೇಳ್ತೀವಿ. ಝೈಲಮ್ ಮೂಲಕ ನೀರು ಸಾಗಾಣಿಕೆ ಆಗ್ತದೆ. ಈ ಪ್ರಯೋಗದಿಂದ ನಾವೇನ್ ಮಾಡಿದೀವಿ? ಕಲ್ತ್ಕೊಂಡಿದೀವಿ. ತಿಳಿತಲ್ಲರಿಗೆ? ತಿಳಿತಾ? ಹಾಗಾದ್ರೆ ಈ ಸಸ್ಯದಲ್ಲಿ ಆಹಾರ ಎಲ್ಲಿ ಉತ್ಪಾದನೆ ಆಗ್ತದ? ಯಾರು ಹೇಳ್ತೀರಿ? ಹೇಳಪ್ಪಿ. ಎಲೆಯ ಭಾಗದಲ್ಲಿ ಏನಾಗ್ತದೆ ಅಂತಂದ್ರೆ ಆಹಾರ ಉತ್ಪಾದನೆ ಆಗ್ತದೆ. ಇದು ಎಲ್ಲರಿಗೂ ತಿಳಿದು. ಆಹಾರ ಉತ್ಪಾದನೆ ಆದ ತಕ್ಷಣನೇ ಆಹಾರವನ್ನ ಸಾಗಾಣಿಕೆ ಮಾಡ್ತದೆ. ಆಹಾರವನ್ನ ಸಾಗಾಣಿಕೆ ಮಾಡುವಂಥದ್ದು ಅಂಗಾಂಶ ಯಾವ್ದಂತಂತಂದ್ರೆ ಫ್ಲೋಯಂ. ಏನು?